Our hearts beat to the city streets. We began to feel the fire. We rise like tall buildings as the chemicals, they take us higher. The night's young and it's just begun as she puts her hand in mine. We wanna chase the night, wanna dance to the light, pull the stars from the sky, just two hearts running wild. Never sleep, never stop. As we shout from the top, we're gonna be two hearts running wild. Now the morning is the afternoon.
Good morning. ಬಾಗಿಲು ತೆಗ್ದಿದೆಯಾ ನೋಡ್ತಾ ಇದ್ದೀನಿ. ಏನೋ ಇಟ್ಟು ಹೋಗಿದ್ದೀನಿ ಒಲೆ ಮೇಲೆ. ಓ, ಇದು ಜೀರಿಗೆ ನೀರು ಕುದ್ದು ಕುದ್ದು ಅರ್ಧಕ್ಕೆ ಬಂದ್ಬಿಟ್ಟಿದೆ.
Hello, good morning, welcome back to the channel Krupa Malnad. ನಾನು ಕೃಪಾ. ಜೀರಿಗೆ ನೀರು ನೋಡಿ ಕುದ್ದು ಕುದ್ದು ಅರ್ಧ ಅಲ್ಲ ಕಾಲು ಭಾಗಕ್ಕೆ ಬಂದುಬಿಟ್ಟಿದೆ. ಬಿಸಿ ನೀರು ಹಾಗೆ ಜೀರಿಗೆ ನೀರನ್ನು ಈಗ ಕುಡಿಬೇಕು. ಹಾಗೆಯೇ ಇವತ್ತು ತಿಂಡಿ ಬಂದು ಇಡ್ಲಿ ಹಾಗೆಯೇ ವಡೆ ಮಾಡ್ತಾಯಿದ್ದೀನಿ. ವಡೆ ಮಾಡೋದಕ್ಕೆ ನಾನು ಉದ್ದಿನಬೇಳೆನ ನೆನೆಸ್ತಾ ಇದ್ದೀನಿ. ಇದು ನಿನ್ನೆ ಇಡ್ಲಿಗೆ ಕೂಡ ನೆನೆಸಿದ್ದೆ ಅಲ್ಲ, ಅದರಲ್ಲಿ ನಾನು ಒಂದು 4 ಸಾಬುದಾನ ಹಾಕಿ ಉದ್ದನ್ನ ನೆನೆಸಿದ್ದೆ. ಹಾಗಾಗಿ ಅದು ಎರಡನ್ನೂ ಎಕ್ಸ್ಟ್ರಾ ನೆನೆಸೋಣ ಅಂತ ಅಂದ್ಕೊಂಡೆ. ಆಮೇಲೆ ನೋಡೋಣ ಸಾಬುದಾನ ಹಾಕಿದ್ರೆ ಏನಾಗುತ್ತೆ ಅಂತ ಹೇಳಿ. ಹಾಗಾಗಿ ಈಗ ತೊಳೆದ್ಬಿಟ್ಟು ಅದರಲ್ಲೇ ನೆನೆಸ್ತೀನಿ. ವಡ ಹೇಗಾಗಿತ್ತು ಅನ್ನೋದನ್ನು ನೀವು ಕೊನೆ ತನಕ ನೋಡಿದ್ರೆ ಗೊತ್ತಾಗುತ್ತೆ. ನಾನು ಸ್ವಲ್ಪ ಹೆದರ್ತಾ ಹೆದರ್ತಾ ನೆನೆಸ್ದೆ, ಆದರೆ ಏನಾಗಿತ್ತು ಅಂತ ಈಗ ಹೇಳೋದಿಲ್ಲ, ಆಮೇಲೇ ಹೇಳ್ತೀನಿ. ನಾನು ಇದು ಇಡೀ ಉದ್ದಿನ ಕಾಳನ್ನ ವಡೆ ಮಾಡೋದಕ್ಕೆ ಅಂತ ಯೂಸ್ ಮಾಡ್ತೀನಿ. ಚೆನ್ನಾಗಾಗುತ್ತೆ. ಈಗ ತಂದಿದ್ದಿದೆಯಲ್ಲ, ಅದು ಖಾಲಿ ಆಗೋ ತನಕ ಮಾತ್ರ ಯೂಸ್ ಮಾಡ್ತೀನಿ. ಆಮೇಲೆ ಇದೇ ಉದ್ದಿನ ಬೇಳೆನ ಇದು ಮಾಡ್ತೀನಿ. ಹಾಗೆಯೇ ಪಾತ್ರೆಗಳು ಸ್ವಲ್ಪನೇ ಇತ್ತು. ಈಗ ಪಾತ್ರೆಗಳನ್ನೆಲ್ಲ ತೆಗೆದು ಜೋಡಿಸ್ಬೇಕು. ಒಂದೊಂದು ದಿನ ತುಂಬ ಪಾತ್ರೆಗಳಿರುತ್ತೆ. ನಿನ್ನೆ ತುಂಬ ಇರಲಿಲ್ಲ, ಯಾಕಂದರೆ ಸಂಜೆ ನಾನು ಪಾತ್ರೆಗಳನ್ನ ಸುಮಾರು ತೆಗೆದು ಬಿಟ್ಟಿದ್ದೆ. ಇದು ರಾತ್ರಿ ಊಟ ಮಾಡಿದ್ದು.
ಕೆಲಸದವರು ಅಡುಗೆ ಆರ್ಸೋದಕ್ಕೆ ನೆನ್ನೆನೂ ಬಂದಿದ್ದರು, ಅವ್ರಿಗೆ ಅಡುಗೆ ಮಾಡಿರೋದು ಆದಷ್ಟು ಪಾತ್ರೆಗಳು ಮಾತ್ರ ಇತ್ತು. ಈಗ ಅದಷ್ಟನ್ನು ತೆಗಿತಾ ಇದ್ದೀನಿ. ಏನಂದರೆ ಈ ಥರ ದಬಾಕಿ ಇಡೋದ್ರಿಂದ ಪಾತ್ರೆಗಳಲ್ಲಿ ನೀರಿನಂಶ ಪೂರ್ತಿ ಹೋಗಿರುತ್ತೆ. ನೀವು ಹೆಂಗೆ ಏನಂತೀರ ನಂಗೆ ಗೊತ್ತಿಲ್ಲ, ನಾವು ಈ ಥರ ದಬಾಕೋದು ಅಂತ ಹೇಳ್ತೀವಿ. ಒರೆಸೋ ಅವಶ್ಯಕತೆ ಬೀಳೋದಿಲ್ಲ. ಕೆಲವೊಂದರಲ್ಲಿ ನೀರಿನ ಅಂಶ ಇದ್ದರೆ ಮಾತ್ರ ನಾನು ಒರೆಸಿ ಪಾತ್ರೆ ಸ್ಟ್ಯಾಂಡಿಗೆ ಜೋಡಿಸ್ತೀನಿ. ಅದನ್ನು ನಾನು ಬೇರೆ ತೆಗೆದು ಇಟ್ಕೊತೀನಿ. ಹಾಗೆಯೇ ಬಾಂಬೆ ರವೆ ಇರಲಿಲ್ಲ, ನಮ್ಮ ಮನೆಯವರಿಗೆ ತರೋದಕ್ಕೆ ಹೇಳಿದ್ದೆ. ಉಪ್ಪಿಟ್ಟಿಗೆ ನನಗೆ ಬಾಂಬೆ ರವೆದು ಉಪ್ಪಿಟ್ಟು ಇಷ್ಟ ಆಗುತ್ತೆ, ಹಾಗಾಗಿ ಒಂದು ಅರ್ಧ kg ಮಾತ್ರ ತೊಗೊಬನ್ನಿ ಅಂತ ಹೇಳಿದ್ದೆ. ಯಾಕಂದರೆ ನಾನು ಇದನ್ನು ಹೆಚ್ಚಿಗೆ ಯೂಸ್ ಮಾಡೋದಿಲ್ಲ, ನಾನು ಅಕ್ಕಿ ರವೆದೇ ಜಾಸ್ತಿ ಯೂಸ್ ಮಾಡೋದು. ಎಮರ್ಜೆನ್ಸಿಗೆ ಅಥವಾ ಯಾರಾದರೂ ಬಂದರೆ ಅಂತ ಮಾಡೋದಕ್ಕೆ ಅಂತ ಬಾಂಬೆ ರವೆನ ಈಗ ಚೆನ್ನಾಗಿ ಹಾಗೆ ಡ್ರೈ ರೋಸ್ಟ್ ಮಾಡಿ ಇಟ್ಕೊತೀನಿ.
ಉಪ್ಪಿಟ್ಟಿನ ರವೆ ಖಾಲಿಯಾಗಿತ್ತು, ಅಕ್ಕಿ ರವೆ ಒಂದು ಸ್ವಲ್ಪ ಇದೆ. ಈ ರವೆ ಹುರಿದಿಟ್ಕೊಂಡ್ರೆ ನನಗೆ ಹೆಲ್ಪ್ ಆಗುತ್ತೆ. ಇವತ್ತು ತಿಂಡಿ ಬಂದು ಇಡ್ಲಿ, ಉದ್ದಿನಬೇಳೆ ನೆನೆ ಸ್ವಲ್ಪ ಜಾಸ್ತಿ ಆಗಿಬಿಟ್ಟಿತ್ತು. ಮತ್ತು ಹಿಟ್ಟು ಕೂಡ ಸ್ವಲ್ಪ ಅವತ್ತು ಮಾಡಿದ್ದೇ ಇತ್ತು ಫ್ರಿಜ್ಜಲ್ಲಿ, ಇಡ್ಲಿ ಹಿಟ್ಟು. ಹಾಗಾಗಿ ಅದು ಮತ್ತೆ ಜಾಸ್ತಿ ಮಾಡೋದು ಬೇಡ ಅಂತ ಉದ್ದಿನಬೇಳೆನ ಬಿಟ್ಟೆ ಸುಮ್ಮನೆ. ಬೆಳಗ್ಗೆ ವಡೆಗಾದರೂ ಆಗುತ್ತೆ ಅಂತ ಹೇಳಿ ಅದರಲ್ಲಿ ಸಾಬುದಾನ ಹಾಕಿದ್ದೀನಿ. ಏನಾಗುತ್ತೋ ಗೊತ್ತಿಲ್ಲ, ಯಾಕಂದರೆ ಸಾಬುದಾನ ವಡೆ ಕೂಡ ಮಾಡ್ತಾರೆ. ಹಾಗಾಗಿ ಒಂದು ಇದರಲ್ಲಿ ನೋಡೋಣ ಅಂತ ಹಾಕಿದ್ದೀನಿ, ಹೇಗಾಗುತ್ತೋ ಗೊತ್ತಿಲ್ಲ. ನಿನ್ನೆ ಯಾಕೋ ಗೊತ್ತಿಲ್ಲ, ರಾತ್ರಿ ಸ್ವಲ್ಪ ಹುಷಾರಿಲ್ದಂಗೆ ಆಗ್ಬಿಡ್ತು, ಒಂಥರ ಜ್ವರ ಬಂದಂಗೆ ಆಗ್ಬಿಡ್ತು. ಕೊಯ್ಕ ಬಂದೆ ಅವತ್ತೊಂದು ತೊಂಡೆಕಾಯಿ ಹಾಗೆ ಹಸಿದೆ ತಿಂದೆ. ನಂಗೆ ಹಸಿ ತೊಂಡೆಕಾಯಿ ತಿನ್ನೋಕೆ ಇಷ್ಟ ಆಗುತ್ತೆ. ಆಮೇಲೆ ಹಸಿ ಬೀನ್ಸ್ ತಿನ್ನೋಕ್ಕೆ, ಬೀನ್ಸು ಸುಮಾರು ಬಿಟ್ಟಿದೆ, ಅಂದರೆ ಒಂದು 7-8 ಬೀನ್ಸ್ ಬಿಟ್ಟಿದೆ. ಚಿನ್ನಿ ತಿನ್ಲಾ ತಿನ್ಲಾ ಅಂತಿದ್ದಲ್ಲ, ಎಲೆ ಎಳೆ ಅದನ್ನ ಬೇಡ ಅಂತಿದ್ದೀನಿ. ಯಾಕಂದರೆ ನನಗೆ ಮಳೆಗಾಲಕ್ಕೆ ಬೀಜ ಇಲ್ಲ ಈ ಸಲ. ಈ ಸಲ ತುಂಬ ಮಳೆ ಆಗಿದ್ದಕ್ಕೆ ನನ್ನ ಹತ್ರ ಬೀನ್ಸ್ ಬೀಜಗಳೇ ಇಲ್ಲ. ಹಾಗಾಗಿ ಒಂದು ಗಿಡ ಮೊನ್ನೆ ಹಾಕ್ಕೊಂಡು ಅದರಲ್ಲಿ ಒಂದು 7-8 ಬೀಜ ಆಗಿತ್ತು. ಅದರಲ್ಲಿ ಒಂದಷ್ಟು ಬೀಜ ಹಾಕಿದ್ದೀನಿ, ಒಂದಷ್ಟು ಎದ್ದಿದ್ದಾವೆ, ಒಂದಷ್ಟು ಸತ್ತೋಗಿದ್ದಾವೆ. ಅದರಲ್ಲಿ ಒಂದು ಗಿಡ ಇದಾಗ್ತಾ ಇದೆ. ನಮ್ಮ ಸಿಂಬ ಗೇಟನ್ನು ಪಟ ಪಟ ಮಾಡ್ತಾ ಇದ್ದಾನೆ. ತಿಳಿ ಸಾರು ಕೂಡ ಇದೆ ನೆನ್ನೆದು. ಇವತ್ತು ಅಡುಗೆ ಆರ್ಸಕ್ಕೆ ಬರ್ತಾರೆ ಇಲ್ಲ ಅನ್ನೋದು ಗೊತ್ತಿಲ್ಲ, ಯಾಕಂದರೆ ಅವರು ನೆಂಟರು ಬಂದಿದ್ದಾರಂತ ಅವ್ರ ಮನೆಗೆ. ಹಾಗಾಗಿ ಒಂದಿನ ಬಿಟ್ಟು ಒಂದಿನ ಬರೋದು ಆ ಥರ ಮಾಡ್ತಾ ಇದ್ದಾರೆ. ಗೊತ್ತಿಲ್ಲ ಏನಾಗುತ್ತೆ ಅಂತ. ಅದಕ್ಕೆ ಅಡುಗೆ ಮಾಡಬೇಡ ಅಂದಿದ್ರು. ನಿನ್ನೆ ಬಂದಿದ್ದರು. ಸ್ವಲ್ಪ ಸಾಂಬಾರು ಇದಿದೆ, ರಸಮ್ ಇದೆ. ಇವತ್ತೇನು ಅಡುಗೆ ಮಾಡ್ತೀನೋ ಏನೋ ನನಗೂ ಗೊತ್ತಿಲ್ಲ. ಅವ್ರು ಬಂದಮೇಲೆ ಅಡುಗೆ ಮಾಡು ಅಂದರು, ಹ್ಞೂ ಅಂತ ಹೇಳಿದ್ದೀನಿ. ಪಾತ್ರೆ ಅರ್ಧ ತೆಗೆದಿಟ್ಟೆ, ಇನ್ನು ಅರ್ಧ ಇಲ್ಲೇ ಇದೆ. ನೀರು ನೀರಿರೋದನ್ನ ಹೀಗೆ ಮಗ್ಚಿ ಇಟ್ಟಿದ್ದೀನಿ, ಒಣಗಿರೋದನ್ನೆಲ್ಲ ತೆಗೆದು ಜೋಡಿಸಿದ್ದೀನಿ. ಬನ್ನಿ ಇವತ್ತಿನ ವ್ಲಾಗ್ನ ಶುರು ಮಾಡೋಣ. ಎಷ್ಟಾಗುತ್ತೋ ಅಷ್ಟು. ಯಾಕೋ ಸುಸ್ತು ಸುಸ್ತು ಥರ ಅನ್ನಿಸ್ತಾ ಇದೆ. 6:15ಗೆ ಎದ್ದು ಬಂದೆ, ಮತ್ತು ಮಲಗಿದ್ರೆ ನಿದ್ದೆ ಬಂದುಬಿಡುತ್ತೆ ಅಂತ. ನಮ್ಮ ಮನೇಲಿ ನೆಲ್ಲಿಕಾಯಿ ತಂದಿದ್ದಾರೆ, ಹಳೆದು 2 ನೆಲ್ಲಿಕಾಯಿ ಇದೆ, ಅದ್ರದ್ದು ಇವತ್ತು ಜ್ಯೂಸ್ ಮಾಡು ಅಂತ. ಚೆನ್ನಾಗಾಗಿತ್ತು ಅವತ್ತೊಂದಿನ ಮಾಡಿದಾಗ ಜ್ಯೂಸು.
ಆಮೇಲೆ ನಂಗೆ ಮಾಡೋಕ್ಕೆ ಆಗಿಲ್ಲ. ಇವತ್ತಾದರೂ ಚಿನ್ನಿ ಇರ್ತಾಳಲ್ಲ, ಅವಳ ಹತ್ರ ಹೆಚ್ಚಿಸ್ಕೊಂಡು ಮಾಡ್ಕೊತೀನಿ. ಚಿನ್ನಿ ಇರೋದಕ್ಕೆ ಸ್ವಲ್ಪ ನಂಗೆ ಹೆಲ್ಪ್ ಆಗ್ತಾಯಿದೆ. ಇಲ್ಲಾಂದರೆ ನಿನ್ನೆ ಎಡಿಟಿಂಗು ರಾತ್ರಿ ಎಷ್ಟೊತ್ತಿಗೋ ಮಾಡಿಕೊಂಡು ವೀಡಿಯೋ ಅಪ್ಲೋಡಿಗೆ ಹಾಕಿದ್ದೀನಿ. ನಂಗೆ ಅದು ಅವತ್ತಿಂದ ಅವತ್ತು ಆಗದೆ ಹೋದರೆ ಸಮಾಧಾನ ಅಂತ ಅನಿಸೋದಿಲ್ಲ. ನಮ್ಮನೆಯವರು ಸಿಂಬನ ಹೊರಗಡೆ ಬಿಡಬೇಡ ಅಂತ ಹೇಳಿದ್ದಾರೆ. ಅಲ್ಲಿ ಯಾರ್ದೋ ಮನೆ ಒಳಗೆ ಹೋಗಿದ್ನಂತೆ ನಿನ್ನೆ, 2 ಸಲ ಹೋಗಿ ಕರ್ಕೊಂಬಂದ್ಯಾರೆ. ಅವರು ಅಡ್ಕೆರ್ಸೋರು ಬರ್ತಾರಲ್ಲ, ಅವ್ರು ಗೇಟ್ ತೆಗ್ದಂಗೂ ಅವ್ರ ಜೊತೆ ಓಡೋಗ್ಬಿಡ್ತಾನೆ. ರಾತ್ರಿ ನನಗೂ ನೆನ್ನೆ ಗೊತ್ತಿಲ್ಲ, ಹೋಗಿ ಕರ್ಕೊಬಂದ್ರಂತೆ. ನಾನು ಅವಾಗ ಅದೇ ಎಡಿಟಿಂಗ್ ಮಾಡ್ತಾಯಿದ್ದೆ, ಅವಾಗ ಅಂದರು ಇನ್ನು ಬಿಡಬೇಡ ಅಂತ ಹೇಳಿ, ಅದಕ್ಕೆ ಇವತ್ತು ಬಿಟ್ಟಿಲ್ಲ. ಆಮೇಲೆ ಅವನು ಯಾಕೋ ಇವತ್ತು ಬಿಸ್ಕೆಟು ತಿಂದಿಲ್ಲ, ಯಾಕೆ ಅಂತ ಗೊತ್ತಿಲ್ಲ. ಅವನು ಹೊರಗಡೆ ಎಲ್ಲರೂ ಹೋಗಿ ಬಂದರೆ ಸ್ವಲ್ಪ ಹಾಗೆ ಮಾಡ್ತಾನೆ. ಅಲ್ಲೊಬ್ರ ಮನೆ ಒಳಗಡೆ ಇದ್ನಂತ, ಅವ್ರ ಮಾತು ಕೇಳ್ತಾನಂತ, ನಮ್ಮ ಮನೆಯವ್ರ ಮಾತು ಕೇಳಲ್ಲಂತ. ಆಮೇಲೆ ಚಿನ್ನಿ ಅವರು ಹೋಗಿ ಚೈನಲ್ಲಿ ಕಟ್ಕೊಂಡು ಇಲ್ಲೇ ಇದೆ ಕರ್ಕೊಂಬಂದ್ರಂತೆ.
ನಾವು ಸಿಂಬನ ಹೊರಗಡೆ ಮಲಗಿಸ್ತೀವಲ್ವ, ಅದಕ್ಕೆ ಯಾರೊಬ್ರು ಹೇಳಿದರು ಅವನನ್ನು ಹೊರಗಡೆ ಮಲಗಿಸ್ಬೇಡಿ, ಚಳಿ ಆಗುತ್ತೆ ಅವನಿಗೆ, ಒಳಗೆ ಮಲಗಿಸ್ಕೊಳ್ಳಿ ಅಂತ. ನಾವು ಚಳಿ ಆಗದೇ ಇರೋ ರೀತಿ ಅವನಿಗೆ ತುಂಬ ಸೇಫಾಗಿ ಅವನನ್ನು ಹೊರಗಡೆ ಮಲಗಿಸ್ತೀವಿ. ನೀವು ಹೇಳ್ತೀರಾ ಅವನು ಒಳಗಡೆ ಎಷ್ಟು ಗಲೀಜು ಮಾಡ್ತಾಯಿದ್ದ ಗೊತ್ತಾ, ಸೂಸು ಮಾಡಿ ಕಕ್ಕ ಮಾಡಿ ಅದನ್ನೆಲ್ಲ ಯಾರು ತೆಗಿತಾರೆ ಅಲ್ವಾ, ಅವಕ್ಕೆ ಗೊತ್ತಾಗೋದು ಇಲ್ಲ. ನಾವು ತುಂಬ ದಿನ ಆ ಕಷ್ಟ ಅನುಭವಿಸಿದ್ದೀವಿ. ಹಾಗಾಗಿ ಇವಾಗ ನಾನು ಅವನನ್ನು ನಾನೇ ಒತ್ತಾಯ ಮಾಡಿ ಅವನ್ನ ಹೊರಗಡೆ ಮಲಗಿಸ್ತಾ ಇದ್ದೀನಿ. ನನಗೆ ಯಾರೊಬ್ಬರು, ನಾನು ಈ ಶುಗರು ಇದ್ರದ್ದು ತೆಗೆದೆ ಅಲ್ಲ, ಆವಾಗ ಅದನ್ನು ಯಾರಿಗೂ ಕೊಡಬೇಡಿ, ನೀವೇ ಅದಕ್ಕೆ ಏನಾದರೂ ಹಾಕಿಟ್ಟು ಯೂಸ್ ಮಾಡಿ ಅಂತ ಹೇಳಿದರು. ಹೌದು, ನಾನು ಯಾರಿಗೂ ಕೊಡೋದಿಲ್ಲ. ನಮ್ಮದು ಹೆಣ್ಮಕ್ಳದ್ದು ಒಂದು ಟ್ಯಾಲೆಂಟ್ ಏನಂದರೆ ಅದು ಉಪಯೋಗಕ್ಕೆ ಬರುತ್ತೋ ಬರೋದಿಲ್ವೋ, ಆದರೆ ಮನೇಲಿ ಮಾತ್ರ ಅಂಥ ವಸ್ತುಗಳೆಲ್ಲವೂ ಇರಬೇಕು. ನಾನೊಂದು ಸ್ವಲ್ಪ ಅದೇ ಥರದವಳು, ಹಾಳು ಮೂಳು ಏನಿದ್ರೂ ಒಂಚೂರು ಇಟ್ಕೊಂಡ್ಬಿಡ್ತೀನಿ. ಅದು ನಾನು ಯೂಸೇ ಮಾಡಿರಲ್ಲ ಎಷ್ಟೋ ಸಲ. ನೀವು ನಂಬ್ತೀರೋ ನಂಬಲ್ಲ, ನನ್ನ ಹತ್ರ ಈ ಮದುವೆ ಮನೆಗಳೆಲ್ಲ ಲಂಚ್ ಬಾಕ್ಸು ಆ ಥರದ್ದು ಕೊಡ್ತಾರೆ ಗೊತ್ತಾ, ಅದು ಎಷ್ಟೊಂದಿದೆ ಗೊತ್ತಾ. ಆದರೆ ಎಲ್ಲದೂ ನನಗೆ ನನ್ನ ಕಣ್ಮುಂದೆ ಇರಬೇಕು. ಅದೇನೋ ನಂಗೆ ಅದು ಯಾವಾಗಲೂ ಅದೊಂಥರ ನನಗೆ ಅದನ್ನು ತೆಗೆದಿಡೋದು ಆ ಥರ ಇಲ್ಲ, ನನ್ನ ಕಣ್ಮುಂದೆ ಅದೆಲ್ಲದೂ ಇರಬೇಕು, ಅದನ್ನೆಲ್ಲದನ್ನು ನಾನು ಯೂಸ್ ಮಾಡಬೇಕು. ಆ ಥರದವಳು ನಾನು. ನಾನು ಯಾರಿಗೂ ಕೊಡೋದಿಲ್ಲ. ನನಗೆ ಊರಿಗೆ ಹೋದಾಗ ನನಗೆ ತುಪ್ಪ ಎಲ್ಲ ತರೋದಕ್ಕೆ ಬೇಕಲ್ವ, ಆ ಥರ ಬಾಕ್ಸ್ಗಳು ತುಪ್ಪ ಎಲ್ಲ ತರೋದಕ್ಕೆ ಚೆನ್ನಾಗಾಗುತ್ತೆ. ಅದಕ್ಕೆ ಊರಿಗೆ ಹೋಗಬೇಕಿದ್ರೆ ಅಮ್ಮಂಗೆ ಒಯ್ಯೋಣ ಅಂತ ಅಂದ್ಕೊಂಡಿದ್ದೀನಿ. ಈಗ ನಾನು ಅದನ್ನು ಯೂಸ್ ಮಾಡ್ತಾಯಿದ್ದೀನಿ. ನಿಂಬೆಹಣ್ಣು ಮತ್ತು ನೆಲ್ಲಿಕಾಯಿನ ಅದರೊಟ್ಟಿಗೆ ಹಾಕಿಡ್ತಾ ಇದ್ದೀನಿ. ಚೆನ್ನಾಗಿ ತುಂಬ ದಿನದ ತನಕ ಬರುತ್ತೆ. ನನಗೆ ಪಾಪ ಶಿರೀನ್ ಅವ್ರು ಹೇಳಿದರು ಮೊರಬ್ಬ ಮಾಡಿ ನೆಲ್ಲಿಕಾಯಲ್ಲಿ ಅಂತ. ಅದನ್ನು ತುರಿದು ಮಾಡೋದು ಕಷ್ಟ ಆಗುತ್ತೆ, ಹಾಗಾಗಿ ನೋಡೋಣ, ಆದರೆ ಖಂಡಿತ ಮಾಡ್ತೀನಿ. ಹಾಗೆಯೇ ಸಾಂಬಾರನ್ನ ನಾನು ಯೂಟ್ಯೂಬಲ್ಲಿ ಒಂದು ಸಾಂಬಾರು ನೋಡಿದ್ದೆ ಗೊತ್ತಾ, ಬೇಳೆ ಹಾಕ್ದೇ ಮಾಡೋದು. ಆದರೆ ನಾನು ಅದು ಬೇಳೆ ಹಾಕಿ ಮಾಡ್ತೀನಲ್ವ, ಆ ಸಾಂಬಾರನ್ನ ಚಿನ್ನಿಗೆ ನಾನು ಹೇಳಿದ್ದೆ, ಚಿನ್ನಿ ಆ ಸಾಂಬಾರು ತುಂಬ ಚೆನ್ನಾಗಾಗುತ್ತೆ ಕಣೆ, ನೀ ಬಂದಾಗ ಒಂದಿನ ಮಾಡಿಕೊಡ್ತೀನಿ ಅಂತ ಹೇಳಿದ್ದೆ. ಹಾಗಾಗಿ ಇವತ್ತು ಇಡ್ಲಿಗೆ ಅದೇ ಸಾಂಬಾರನ್ನು ಮಾಡ್ತಾಯಿದ್ದೀನಿ. ಹಾಗೆಯೇ ನಮ್ಮ ಸಿಂಬು ಮರಿಗೆ ಅನ್ನ ಕೂಡ ಖಾಲಿಯಾಗಿತ್ತು, ಅವನಿಗೆ ಕೂಡ ಈಗ ಅನ್ನಕ್ಕೆ ಇಡ್ತಾಯಿದ್ದೀನಿ. ಹಾಗೆಯೇ ಸಾಂಬಾರಿಗೆ ನಾನು ಬಿಸಿ ನೀರನ್ನು ಹಾಕಿ ಬೇಯಿಸ್ತೀನಿ, ಯಾಕಂದರೆ ಟೊಮೆಟೊ ಬೇಗ ಬೆಂದುಬಿಡುತ್ತಲ್ವ. ಹಾಗಾಗಿ ಈರುಳ್ಳಿ ಹಾಗೆ ಬೆಳ್ಳುಳ್ಳಿ, ಟೊಮೆಟೊ, ಬೇಳೆ ಹಾಕಬೇಕು. ನನ್ನ ಹತ್ರ ಬೇಳೆ ಬೆಂದಿದೆ ಆಲ್ರೆಡಿ ಇತ್ತಲ್ವ, ಹಾಗಾಗಿ ನಾನು ಬೇಳೆ ಏನು ಹಾಕ್ತಾಯಿಲ್ಲ. ಇದಿಷ್ಟನ್ನು ಮಾತ್ರ ನಾನು ಬೇಯಿಸ್ಕೊತೀನಿ. ಇದ್ರ ಜೊತೆಗೆ ಹಸಿಮೆಣಸನ್ನು ಕೂಡ ಹಾಕ್ಬೋದು. ನನಗೆ ಹಸಿಮೆಣಸು ಹಾಕಿದ್ರೆ ಅದು ಅಷ್ಟು ರುಚಿ ಅಂತ ಅನಿಸೋದಿಲ್ಲ, ಹಾಗಾಗಿ ನಾನು ಹಸಿಮೆಣಸು ಒಂದನ್ನು ಸ್ಕಿಪ್ ಮಾಡಿದ್ದೀನಿ.
ನೀವು ಬೇಕಿದ್ದರೆ ಹಾಕ್ಕೊಳ್ಳಿ. ಹಾಗೆ ಈ ಕಡೆ ರವೆ ಕೂಡ ಹುರಿತಾ ಇತ್ತು. ಇದೆಲ್ಲ ಏನು ಗೊತ್ತಾ, ರವೆಗಳು ಹುರಿಬೇಕಿದ್ರೆ ನಾನು ರೊಟ್ಟಿ ಮಾಡಬೇಕಿದ್ರೆ ಹೆಚ್ಚಾಗಿ ರವೆನ ಹುರಿಯೋದಿಟ್ಕೊತೀನಿ. ಸಣ್ಣ ಉರಿಲಿ ತುಂಬ ಚೆನ್ನಾಗಿ ಒಂದು ಅರ್ಧ ಮುಕ್ಕಾಲು ಗಂಟೆ ಹುರಿದ್ರೆ ಉಪ್ಪಿಟ್ಟು ತುಂಬ ಚೆನ್ನಾಗಿ ಉದುರುದ್ರಾಗಿ ಬರುತ್ತೆ. ಹಾಗೆಯೇ ಸಾಂಬಾರಿಗೆ ಏನು ತರಕಾರಿ ಅಂತ ಬಂದೆ, ಒಂದೇ ಒಂದು ಚಪ್ರದ ಅವರೆಕಾಯಿ ಬಿಟ್ಟಿದೆ, ಅದನ್ನು ಕೂಡ ಹಾಕೋಣ ಅಂತ. ಇದನ್ನು ಬೀಜಕ್ಕೆ ಬಿಡೋಣ ಅಂತ ಅಂದ್ಕೊಂಡಿದ್ದೆ, ಇವತ್ತು ಯಾಕೋ ಮನಸ್ಸು ತಡೀಲಿಲ್ಲ, ಹಾಕಿಬಿಡೋಣ ಅಂತ ಹಾಕ್ತಾಯಿದ್ದೀನಿ. ಹಾಗೆಯೇ ಬಸಳೆ ಇತ್ತಲ್ವ, ಇದು ಅಮ್ಮನ ಮನೆಯಿಂದ ತಂದಿರೋ ಬಸಳೆ ಗಿಡ. ಇದು ಗಿಡ ನೋಡಿ ಚೆನ್ನಾಗಾಗಿದೆ. ಆದರೆ ನಾವು ಹೋದ ವರ್ಷ ಹಾಕಿರೋ ಬಸಳೆ ಅಷ್ಟು ಚೆನ್ನಾಗಾಗಿಲ್ಲ. ಅದನ್ನು ಈ ಸಲ ಕಿತ್ಬಿಟ್ಟು ಯಾರ್ದಾರೋ ಹತ್ರ ಒಂದು 10 ಗಿಡ ಇಸ್ಕೊಬಂದು ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ಆದರೆ ತೊಂಡೆಬಳ್ಳಿ ಮಾತ್ರ ಚೂರು ಚೆನ್ನಾಗೇ ಆಗಿಲ್ಲ. ಅದೇ ಅಮ್ಮನ ಹತ್ರ ಅಂತ ಇದ್ದೆ, ಅವರು ಸಗಣಿ ಎಲ್ಲ ಬಿದ್ದಿರುತ್ತಲ್ವ, ಅದನ್ನು ಕರಡಿ ಚೆನ್ನಾಗಿ ಹಾಕಿ ನೀರು ಚೆನ್ನಾಗಿ ಬಿಡು ಅಂತ ಹೇಳಿದ್ರು. ಹಾಗಾಗಿ ಅಲ್ಲಿ ಹಾಗೆ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನಾನು ಏನದು ಬಸಳೆ ಸೊಪ್ಪು ಹಾಕಿ ಸಾಂಬಾರು ಮಾಡ್ತೀನಲ್ಲ, ಶಿರೀನ್ ಅವರು ನನಗೆ ಕಮೆಂಟಲ್ಲಿ ಹೇಳಿದರು, ನಾನು ಮಾಡ್ತಾಯಿದ್ದೀನಿ ತುಂಬ ಚೆನ್ನಾಗಾಗುತ್ತೆ. ಮತ್ತು ಅವ್ರ ಮಗಂಗೆ ಕೂಡ ನನ್ನ ಥರ ಡಿಪ್ಪು ಇಡ್ಲಿ ತಿನ್ನೋಕ್ಕೆ ತುಂಬ ಇಷ್ಟ ಆಗುತ್ತಂತೆ. ಹಾಗೆ ಶಿರೀನ್ ಅವರು ಒಂದು ಹೊಸ ಪೆಂಟ್ ಹೌಸ್ ತೊಗೊಂಡಿದ್ದಾರಂತೆ. ಹಾಗಾಗಿ ಅವರು ಸ್ವಲ್ಪ ದಿನ ನಾನು ವ್ಲಾಗ್ಗಳನ್ನ ನೋಡಿಲ್ಲಮ್ಮ ಅಂತ ಅವತ್ತೊಂದಿನ ಕಮೆಂಟ್ ಹಾಕಿದರು. ನಿಮಗೆ ಅವರು ನಮ್ಮ ಸಾಗರದವರೇ, ಹಾಗಾಗಿ ನಮಗೆ ಸ್ವಲ್ಪ ಕನೆಕ್ಟ್ ಆಗಿದ್ದಾರೆ. ಹಾಗೆಯೇ ತ್ರಿವೇಣಿ ಅನ್ನೋರು ಕೂಡ ಒಬ್ಬರು ಹಾಕಿದ್ರು, ನಾನು ನಿಮ್ಮ ಹಳೆಯ ಸಬ್ಸ್ಕ್ರೈಬರ್, ನಾನು ಯಾವಾಗಲೂ ವೀಡಿಯೋನ ನೋಡ್ತೀನಿ ಅಂತ. ಅಲ್ಲಿ ಹೆಸರು ಬೇರೆ ಬೇರೆ ಬರುತ್ತಲ್ವ, ಹಾಗಾಗಿ ನನ್ನ ಹೆಸರನ್ನ ನಿಮ್ಮ ವ್ಲಾಗಲ್ಲಿ ಹೇಳಿ ಅಂತ ಹೇಳಿದರು. ಹಾಗಾಗಿ ಇವತ್ತು ಹೇಳ್ತಾ ಇದ್ದೀನಿ. ನನಗೆ ಯಾವಾಗೋ ನೆನಪಾದಾಗ ಒಂದೊಂದು ಸಲ ಹೇಳ್ತೀನಿ. ಶಿರೀನ್ ಅವರಿಗೆ ಕಂಗ್ರಾಟ್ಸ್ ಹೇಳ್ತಾ ಇದ್ದೀನಿ, ಒಳ್ಳೇದಾಗಲಿ ನಿಮಗೆ ಹೊಸ ಮನೆಗೆ ಹೋದ ಮೇಲೆ. ನನಗೆ ಅವರು ಶಿರೀನ್ ಅವರು ಆ ಥರ ಕಮೆಂಟ್ ಹಾಕಿದಾಗ ಖುಷಿ ಅಂತ ಅನ್ನಿಸ್ತು. ಯಾಕಂದರೆ ನಾವಾದರೆ ಹೆಂಗಂದರೆ ವೀಡಿಯೋ ಮೂಲಕ ನಿಮ್ಮ ಜೊತೆ ನಾವು ಕನೆಕ್ಟ್ ಆಗಿರ್ತೀವಿ, ನೀವು ಹೆಂಗಂದರೆ ಕಮೆಂಟ್ ಮೂಲಕ ನಮಗೆ ಕನೆಕ್ಟ್ ಆಗಿರ್ತೀರ. ಎಲ್ಲರೂ ಏನೂ ಹೇಳೋದಿಲ್ಲ, ಆದರೆ ಕೆಲವೊಬ್ಬರು ಈ ಥರದ್ದನ್ನೆಲ್ಲ ಹೇಳ್ತಾರೆ, ತುಂಬ ಖುಷಿ ಆಗುತ್ತೆ. ನನಗೆ ನಿಜವಾಗ್ಲೂ ತುಂಬಾ ಖುಷಿ ಆಯಿತು. ಪಾಪ ಅವರೇ ನಂಗೆ ಹೇಳಬೇಕು ಅಂತ ಏನು ಇರಲಿಲ್ಲ. ನನಗೆ ಯಾವಾಗಾದರೂ ಒಂದು ಸಲ ಸಾಗರ ಬಂದಾಗ ಅವ್ರನ್ನ ಮೀಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಶಿರೀನ್ ಅವರೇ, ಈ ವಿಡಿಯೋ ನೋಡಿದ್ರೆ ನೀವು ಯಾವತ್ತಾದರೂ ಸಾಗರ ಬಂದಾಗ ನನಗೆ ಕಮೆಂಟ್ ಮಾಡಿ, ಇಲ್ಲ ನಂದು ಜಿಮೇಲ್ ಅದು ಮೇಲ್ ಐಡಿಗೆ ನೀವು ಹೇಳಿ, ನಾನು ಬರ್ತೀನಿ ಸಾಗರ, ನಾವಿಬ್ಬರು ಮೀಟ್ ಮಾಡೋಣ ಅಂತ. ಅವರು ಸಾಗರದವರೇನೆ. ನನಗೆ ತುಂಬ ಒಂಥರ ಖುಷಿ ಅಂತ ಅನ್ನಿಸ್ತು. ನಾನು ಯಾವಾಗಲೂ ನಮ್ಮ ಮನೆಯವ್ರ ಹತ್ರ ಹೇಳೋದು, ನಾನು ಯಾರಿಗೂ ಒಂಥರ ಇಷ್ಟನೇ ಆಗಲ್ಲ ರೀ ಅಂತ ನಾನು ಯಾವಾಗಲೂ ಹೇಳ್ತಿರ್ತೀನಿ. ಅದಕ್ಕೆ ನಮ್ಮ ಮನೆಯವ್ರು ಹೇಳ್ತಾರೆ, ನಿಂಗೆ 25,000 ಜನ ನಿನ್ನನ್ನು ಇಷ್ಟಪಡ್ತಾ ಇದ್ದಾರೆ, ಈಗಲೂ ನನ್ನನ್ನು ಯಾರು ಇಷ್ಟಪಡಲ್ಲ ಅಂತೀಯಲ್ಲ ಅಂತ ಹೇಳ್ತಾರೆ. ನಮ್ಮನೆಯವ್ರು ಯಾವಾಗಲೂ ನಂಗೆ ಹೇಳೋದು, ಜನರ ಹತ್ರ ನಾವು ಅಯ್ಯೋ ಅದಾಗಿದೆ ಇದಾಗಿದೆ ಅಂತ ಅಳ್ತಾ ಇದ್ದರೆ ಜನರಿಗೆ ಖುಷಿಯಾಗುತ್ತಂತೆ. ನಾವು ಆ ಥರ ಯಾರ ಹತ್ರನೂ ಏನೂ ಹೇಳಲ್ವಲ್ಲ, ಹಾಗಾಗಿ ನಾವು ಯಾರಿಗೂ ಅಷ್ಟು ಇಷ್ಟ ಆಗೋದಿಲ್ಲ ಅಂತ ಅವರು ಹೇಳ್ತಾರೆ. ನಿಜವಾಗ್ಲೂ ನಮ್ಮನೆಯವ್ರು ಹೇಳೋದು ಒಂದೊಂದು ಸಲ 100ಕ್ಕೆ 100 ಸತ್ಯ. ನಮ್ಮನೆಯವ್ರು ತುಂಬ ಪಾಸಿಟಿವ್ ಆಗಿಯೇ ಅವ್ರು ಮಾತಾಡೋದು. ನಾನು ಅವರು ಉಲ್ಟಾ, ಎಲ್ಲ ಅದು ಅವ್ರು ಹಂಗಾಗುತ್ತೆ ಅಂದರೆ ನಾನು ಹಂಗಾಗದಿದ್ದರೆ ಅನ್ನೋ ಥರದವಳು ನಾನು. ಅವರು ಪಾಸಿಟಿವ್ ಆದರೆ ನಾನು ಸ್ವಲ್ಪ ನೆಗೆಟಿವ್. ನೆಗೆಟಿವ್ ಅಂತ ನನಗೇನು ಅನಿಸಲ್ಲ, ಯಾಕಂದರೆ ಎರಡಕ್ಕೂ ನಾವು ರೆಡಿಯಾಗಿರಬೇಕು. ಏನಾದರೂ ಒಂದು ಕೆಲಸ ಮಾಡಬೇಕಿದ್ರೆ ಅದಾಗುತ್ತೆ ಅಂತ ಅವ್ರು ಹೇಳಿದ್ರೆ ನಾನು ಆಗದಿದ್ರೆ ಏನು ಮಾಡಬೇಕು, ಅದಕ್ಕೊಂದು ಸೊಲ್ಯೂಷನ್ ಏನು, ಆ ಥರ ಸ್ವಲ್ಪ ಯೋಚನೆ ಮಾಡ್ತೀನಿ. ನಾವು ಒಂದು ಕೆಲಸ ಮಾಡ್ತೀವಿ ಅಂದರೆ ಅದಾಗುತ್ತೆ ಅಂತಲೂ ಹೇಳೋಕ್ಕಾಗಲ್ಲ, ಆಗದೇನೂ ಇದ್ದರೆ ಅದಕ್ಕೇನು ಅಂತಲೂ ನಾವು ಆ ಥರದವಳು ನಾನು ಸ್ವಲ್ಪ ಅಷ್ಟೇ, ಮತ್ತೇನೂ ಇಲ್ಲ. Thank you so much ನೀವೆಲ್ಲ ನನಗೆ ಇಷ್ಟು ಪ್ರೀತಿ ವಿಶ್ವಾಸ ಕೊಡ್ತಾ ಇರೋದಕ್ಕೆ. ಹಾಗೆಯೇ ಇಡ್ಲಿ ಹೊಯ್ದು ಕೂಡ ರೆಡಿ ಮಾಡಿದೆ. ಚಿನ್ನಿ ಕಾಯಿ ಸುಲ್ದಿದ್ದ ಕಾಯಿ ಇರಲಿಲ್ಲ, ಹಾಗಾಗಿ ಅವಳೇ ಸುಲ್ಕೊ ಬಂದಳು. ಹಾಗೆ ಒಡೆದೆ ನಾನು, ಅವಳು ಅದನ್ನ ತುರ್ಕೊಡ್ತೀನಿ ಅಂತ ಹೇಳಿದ್ಲು. ಅವಳೀಗ ಕಾಯಿ ತುರಿಯೋದನ್ನು ಕೂಡ ಕಲ್ತಿದ್ದಾಳೆ. ಪಾತ್ರೆ ತೊಳೆಯೋದಂತೂ ಬಂದಾಗಿಂದ ಅವಳದ್ದೇ ಕೆಲಸ ಆಗಿದೆ. ಹಾಗೆ ಮೇಲ್ಗಡೆ ಕ್ಲೀನ್ ಮಾಡೋದು ಅಷ್ಟೇ. ಇಡ್ಲಿ ಹೊಯ್ಲ ಅಂತ ಕೇಳಿದೆ, ಯಾಕಂದರೆ ಅವಳಿಗೆಲ್ಲ ಬೇಗ ತಿಂಡಿ ತಿಂದು ಅಭ್ಯಾಸ ಆಗಿದೆಯಲ್ಲ. ಅವಳು ಹಾಸ್ಟೆಲಲ್ಲಿ ಒಂದೊಂದು ದಿನ ತಿಂಡಿ ತಿಂತೀನಿ, ಒಂದೊಂದು ದಿನ ನಾನು ಬೆಳಗ್ಗೆ ತಿಂಡಿನೇ ತಿನ್ನೋದಿಲ್ಲ ಅಂತ ಹೇಳ್ತಾಳೆ. ಯಾಕಂದರೆ ಚೆನ್ನಾಗಿರೋ ದಿನ ಮಾತ್ರ ತಿಂಡಿ ತಿಂತಾಳಂತೆ, ಚೆನ್ನಾಗಿಲ್ಲದೆ ಇರೋ ದಿನ ತಿಂಡಿ ತಿನ್ನಲ್ಲ ಅಂತ ಹೇಳ್ತಾಳೆ. ಈ ಸಲ ಮಾತ್ರ ತುಂಬ ಹಾಸ್ಟೆಲಲ್ಲಿ ಕೆಟ್ಟದಾಗಿರೋ ಅಡುಗೆ ಇರುತ್ತೆ ಅಂತ ಹೇಳ್ತಾಳೆ, ಒಂಚೂರು ರುಚಿ ಇರಲ್ಲ ಅಂತ. ಅಲ್ಲಿ ವಾರ್ಡನ್ನೇ ಹೇಳ್ತಾರಂತೆ ಒಂದೊಂದು ಸಲ, ಇದು ಎಂಥ ಅಡುಗೆ ಅಂತ ಹೇಳ್ತಾರೆ ಅಂತ ಹೇಳ್ತಿದ್ಲು. ಚಪಾತಿ ಮತ್ತು ದೋಸೆ ಆದರೆ ಇಲ್ಲಿ ಬಂದು ಮಾಡ್ತಾರಂತೆ, ಒಂದೊಂದು ದಿನ ದೋಸೆನೂ ಹೊಯ್ದಿರೋದೇ ತರ್ತಾರಂತೆ, ಒಂದೊಂದು ಸಲ ಇಲ್ಲೇ ಹೊಯ್ತಾರಂತೆ. ಒಂದು ಸಲ ಅವ್ರು ದೋಸೆ ಹೊಯ್ಯೋದು ನೋಡಿ ಇವಳಿಗೆ ಒಂಥರ ಅನ್ನಿಸ್ತಾ ಇತ್ತಂತೆ, ನಾನೇ ದೋಸೆ ಹೊಯ್ಲ ಅಂತಲೂ ಒಂದು ಸಲ ಅಂದ್ಲಂತೆ. ಇವಳು ಇವಳ ಫ್ರೆಂಡು ಸೇರಿ ಬೈದ್ರಂತೆ. ಆಮೇಲೆ ಅವರೆಲ್ಲ ಏನು ಗೊತ್ತಾ, ದಪ್ಪ ದಪ್ಪ ಸೆಟ್ ದೋಸೆ ಥರ ಹೊಯ್ತಾರೆ. ನಾವು ಮನೆ ಹಾಗೆ ಇವ್ರಿಗೆ ಸಣ್ಣ ಉರಿ ಮಾಡಿ ಆ ಥರ ಎಲ್ಲ ಹೊಯ್ದು ಕೊಡೋದಿಲ್ಲ. ಆದ್ರೂ ಅಟ್ಲೀಸ್ಟ್ ಮಾಡೋ ಅಡುಗೆಯಲ್ಲಿ ಒಂದು ಚೂರಾರು ರುಚಿಯಾಗಿ ಮಾಡಬೇಕಿತ್ತಲ್ವ. ನಾವು ಹಾಸ್ಟೆಲ್ಲಿಗಂತನೂ ಫೀಸ್ ಕಟ್ಟಬೇಕು, ಹಾಗೆ ಇವ್ರಿಗೆ ಊಟ ತಿಂಡಿ ಚೆನ್ನಾಗಿಲ್ಲ ಅಂದರೆ ಹೊರಗಡೆಯಿಂದಲೂ ಒಂದೊಂದು ಸಲ ತಿಂತಾರೆ. ನಮ್ಗೆ ಅದೇ ಎರಡು ಜಾಸ್ತಿ ಆಗಿಬಿಡುತ್ತೆ ಒಂದೊಂದು ಸಲ. ಮತ್ತು ಅವಳು ಹೊರಗಡೆ ತಿಂದಾಗಲೇ ಆವಾಗ ತುಂಬ ದಪ್ಪ ಆಗಿಬಿಟ್ಟಿದ್ಲು. ಹಾಗಾಗಿ ಈಗ ಹೊರಗಡೆ ನಾನು ತಿನ್ನೋದೇ ಇಲ್ಲ ಮಮ್ಮಿ, ತುಂಬ ಏನಾದರೂ ಹಸಿವಾಯಿತು ಅಂದರೆ ಮಾತ್ರ ಏನಾದರೂ ತಿಂತೀನಿ, ಇಲ್ಲಾಂದರೆ ಹಣ್ಣು ತರಕಾರಿ ಆ ಥರದ್ದನ್ನು ತಿಂತೀನಿ ಅಂತ ಹೇಳ್ತಾ ಇದ್ಲು. ಹಾಸ್ಟೆಲಲ್ಲಿ ಇದ್ದರೆ ಗೊತ್ತಾಗುತ್ತೆ ಮಕ್ಕಳಿಗೆ ಮನೆ ಬೆಲೆ ಏನು ಅಂತ, ಅದೇ ಅಂತ ಇದ್ಲು. ಅವಾಗ ನಾವೇನಾದರೂ ಮಾಡಿದ್ರೆ ಅದು ಹಾಗೆ ಇದು ಹೀಗೆ ಅಂತ ಹೇಳ್ತಾ ಇದ್ಲು. ಇವಾಗ ಮನೆ ಅಡುಗೆ ಅವಳಿಗೆ ಅಮೃತ ಥರ ಆಗಿದೆ ಅಂತ ಇದ್ಲು. ನಮ್ಮ ಹಾಸ್ಟೆಲಲ್ಲಿ ಕೆಲಸ ಮಾಡೋರನ್ನ ಒಂದು ವಾರ ನಿನ್ನ ಹತ್ರ ಟ್ರೈನಿಂಗಿಗೆ ಬಿಡ್ತೀನಿ ಅಂತ ಹೇಳ್ತಾಯಿದ್ಲು. ನಾನು ಹೇಳೋದೇನು ಗೊತ್ತಾ, ಮಾಡೋದೇ ಮಾಡ್ತಾರಂತೆ, ಸ್ವಲ್ಪ ರುಚಿಯಾಗಿ ಮಾಡಿದ್ರೆ ಅವ್ರಿಗೇನು ಅಂತ ನಾನು ಹೇಳೋದು. ಏನೋ ನಂಗೆ ಗೊತ್ತಿಲ್ಲ, ಇದ್ರ ಬಗ್ಗೆ ನಾನು ಅತಿಯಾಗಿ ಮಾತಾಡೋದಿಲ್ಲ. ಹಾಗೆಯೇ ಸಾಂಬಾರಿಗೆ ನಾನು ಬಸಳೆ ಸೊಪ್ಪನ್ನು ಸ್ವಲ್ಪ ಎಣ್ಣೆಲಿ ಹುರಿದ್ಬಿಟ್ಟು ಆನಂತರ ಬೇಳೆ ಅದೆಲ್ಲ ತರಕಾರಿಗಳನ್ನ ಮಿಕ್ಸಿ ಮಾಡಿ ಹಾಕಿದೆ. ಹಾಗೆ ಕಾಯಿ ಚಟ್ನಿ ಕೂಡ ಮಾಡಿದೆ. ಇಡ್ಲಿ ಕೂಡ ಬೇಯೋದಕ್ಕೆ ಇಟ್ಟೆ. ಅಷ್ಟೊತ್ತಿಗೆ ನಮ್ಮ ಮನೆಯವರು ಕೂಡ ಊರಿಂದ ಹೊರಟೆ ಅಂತ ಹೇಳಿದ್ರು. ಹಾಗೆಯೇ ಉದ್ದಿನಬೇಳೆ ನೆನೆಸಿದ್ದೆಲ್ಲ ಅದಕ್ಕೆ ಸ್ವಲ್ಪ ಉಪ್ಪು ಹಾಗೆ ಶುಂಠಿ ಮಾತ್ರ ಹಾಕಿದ್ದೀನಿ. ಇದಕ್ಕೆ ಸ್ವಲ್ಪ ಹಸಿಮೆಣಸು ಕೊತ್ತಂಬರಿ ಸೊಪ್ಪು ಕೂಡ ಹಾಕ್ಬೋದು. ಇವತ್ತು ನಾನು ಏನೂ ಹಾಕಿಲ್ಲ, ಚಟ್ನಿ ರುಬ್ಬಿದ್ದೆ ಅಲ್ಲ, ಅದೇ ಮಿಕ್ಸಿ ಜಾರಲ್ಲೇ ರುಬ್ಬೋಣ ಅಂತ ರುಬ್ತಾ ಇದ್ದೀನಿ. ಸಾಂಬಾರಿನೂ ಕುದ್ದಿಲ್ಲ. ಇದಕ್ಕೆ ಉಪ್ಪು ಹುಳಿ ಹಾಕೋದು ಬೇಡ, ಟೊಮೆಟೊ ಹಾಕಿರೋದ್ರಿಂದ ಉಪ್ಪು ಚೂರು ಬೆಲ್ಲ ಹಾಕಿದ್ದೀನಿ ಅಷ್ಟೇ. ಟೊಮೆಟೊ ಹುಳಿ ಇಲ್ಲ ಅಂದರೆ ಹುಳಿನ ಹಾಕಿ. ನಾನು ಇವತ್ತು ಯಾಕೋ ಹುಳಿ ಅಂತ ಅನ್ನಿಸ್ತು ನನಗೆ, ಹಾಗಾಗಿ ನಾನು ಹುಳಿನ ಹಾಕಿಲ್ಲ. ಹಾಗೆ ಉದ್ದಿನಬೇಳೆ ರುಬ್ಬಿದೆ ಅಲ್ಲ, ಅದು ಸ್ವಲ್ಪ ತೆಳುವಾಗ್ಬಿಟ್ಟಿತ್ತು. ನಾನು ಅದಕ್ಕೆ ಚೂರು ಅಕ್ಕಿ ಹಿಟ್ಟು ಹಾಕಿ ರುಬ್ಬಿದರೆ ಚೆನ್ನಾಗಿರ್ತಾಯಿತ್ತು, ಗಟ್ಟಿ ಆಗ್ತಾಯಿತ್ತು. ಕೆಲವೊಬ್ಬರು ಇದು ಚಿರೋಟಿ ರವೆ ಹಾಕಿ ಅಂತೀರ, ಅದು ಹಾಕಿದ್ರೆ ಏನು ಗೊತ್ತಾ, ಒಂಥರ ನಂಗೆ ಅದು ಅಷ್ಟು ಇಷ್ಟ ಆಗೋದಿಲ್ಲ. ಹಾಗಾಗಿ ನಾನು ಹಾಕೋದಿಲ್ಲ ಚಿರೋಟಿ ರವೆನ. ಅಕ್ಕಿ ಹಿಟ್ಟು ಹಾಕಿ ತೆಳು ಏನಾದರೂ ಆಯಿತು ಮತ್ತು ಗರಿ ಗರಿ ಬರಬೇಕು ಅಂದರೆ ಅಕ್ಕಿ ಹಿಟ್ಟನ್ನು ಹಾಕಿ ನಾನು ಯಾವಾಗಲೂ ಹಾಕ್ತೀನಿ. ಇವತ್ತು ಮತ್ತೆ ಹಾಕಿದ್ರೆ ಅದು ಮತ್ತು ಜಾಸ್ತಿ ಆಗಿಬಿಡುತ್ತೆ ಅಂತ ಹಾಕಲಿಲ್ಲ. ನಾನು ಸೋಡಾ ಏನೂ ಹಾಕೋದಿಲ್ಲ. ಆದರೆ ವಡ ಇವತ್ತು ಶೇಪಲ್ಲಿ ಇಲ್ಲ, ಹಾಗೆ ಸ್ವಲ್ಪ ಗೋಲಿ ಬಜೆ ಥರ ವಡ ಮಾಡ್ತಾಯಿದ್ದೀನಿ. ಇದೊಂಥರ ಗೋಲಿ ಬಜೆ ವಡೆ ಥರ ಆಯಿತು. ಆದರೆ ತುಂಬ ಚೆನ್ನಾಗಾಗಿತ್ತು ಗೊತ್ತಾ. ನನಗೆ ಅನ್ನಿಸ್ತು ಆಮೇಲೆ ಹೋಟೆಲಲ್ಲೆಲ್ಲಾದರೂ ಆ ಥರ ಸಾಬುದಾನ ಹಾಕ್ತಾರ ಅಂತ. ಅದೇ ನಮ್ಮನೆಯವ್ರ ಹತ್ರ ಅಂತ ಇದ್ದೆ, ಹಾಕ್ತಾರ ಏನೋ ಅವ್ರು ಹೇಳೋದಿಲ್ಲೇನಾ ಅಂತ ಹೇಳ್ತಾಯಿದ್ರು. ನೆಕ್ಸ್ಟ್ ಸಲ ಮಾಡಬೇಕಿದ್ರೆ ಸ್ವಲ್ಪ ಇನ್ನೊಂಚೂರು ಸಾಬುದಾನನ ಜಾಸ್ತಿ ಹಾಕಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಯಾಕಂದರೆ ಸಾಬುದಾನದ್ದು ಕೂಡ ವಡ ಮಾಡ್ತಾರಲ್ವ, ಹಾಗಾಗಿ ಅಂದ್ಕೊಂಡಿದ್ದೀನಿ. ಮಾಡಿದಾಗ ಅದನ್ನು ಕೂಡ ನಿಮ್ಮ ಜೊತೆ ಖಂಡಿತ ಶೇರ್ ಮಾಡ್ತೀನಿ.
Our hearts beat to the city streets. We began to feel the fire. We rise like tall buildings as the chemicals, they take us higher. The night's young and it's just begun as she puts her hand in mine. We wanna chase the night, wanna dance to the light, pull the stars from the sky, just two hearts running wild. Never sleep, never stop. As we shout from the top, we're gonna be two hearts running wild. Now the morning As the afternoon, we lay awake in bed. The glass so loud as the hours pass. We're gonna do it all again. We wanna chase the night. Wanna
ಇವತ್ತು ಒಂದು ಅನಾಹುತ ಆಯಿತು. ಏನಂದರೆ, ನಾನು ವಡೆ ಕರೆದೆ ಅಲ್ಲ, ಎಣ್ಣೆ ಹಾಗೇ ಇಟ್ಬಿಟ್ಟೆ. ನಾನು ಹಿಂದ್ಗಡೆ ಇಡ್ತಿದ್ದೆ ಯಾವಾಗ್ಲೂ. ನಾನೇನು ಅಂದ್ಕೊಂಡೆ, ಇವತ್ತು ಕೆಲ್ಸಕ್ಕೆ ಬರ್ತಾರಲ್ವ, ಅವರಿಗೆ ಹಪ್ಪಳ ಕೂಡ ಕರಿಯೋಣ ಅಂತ ಹೇಳಿ ಇಟ್ಟೆ. ಆಮೇಲೆ ನಾನು ಅದೇನೋ ಕೆಲಸ ಮಾಡ್ತಾ ಮಾಡ್ತಾ ಅದು ನನ್ನ ಮೈ ಮೇಲೆ ಬಿದ್ದುಬಿಡ್ತು. ಸದ್ಯ ಅದು ಬಿಸಿ ಇರಲಿಲ್ಲ, ನನ್ನ ಹೊಟ್ಟೆ ಮೇಲೆ ಹೀಗೆ ಮಗ್ಚಿಬಿಡ್ಬೇಕಾ, ಹೇಗೆ ಅದು ನನಗೆ ಕೈ ತಪ್ಪಿ ಹಂಗಾಯಿತು ಅನ್ನೋದು ನನಗೆ ಗೊತ್ತಾಗಲಿಲ್ಲ. ಒಂದು ದೊಡ್ಡ ಅನಾಹುತದಿಂದ ಇವತ್ತು ಪಾರಾದಂಗೆ ಆದೆ ನಾನು. ಆದರೆ ಹೊಟ್ಟೆ ಸ್ವಲ್ಪ ಚುರು ಚುರು ಅಂತ ಇತ್ತು ಅಷ್ಟೇ, ತುಂಬ ಇದಾಗಲಿಲ್ಲ. ಆಮೇಲೆ ನಾನು ಬಟ್ಟೆ ಎಲ್ಲ ಚೇಂಜ್ ಮಾಡಿಕೊಂಡು ಬಂದೆ. ಹಾಗೆಯೇ ಕೆಲಸಕ್ಕೆ ಇವತ್ತು 3 ಜನ ಬಂದಿದ್ದಾರೆ, ಅಲ್ಲ ಹಾಂ 3 ಜನ ಬಂದಿದ್ದಾರೆ. ಅವರಿಗೆ ನಾನು ಸಾಂಬಾರಿಗೆ ಅಂತೇಳಿ ಚಿನ್ನಿಕಾಯಿ ಇತ್ತು, ಚಿನ್ನಿಕಾಯಿ ಹಾಗೆಯೇ ಸೌತೆಕಾಯಿ ಇತ್ತು, ಸೌತೆಕಾಯಿ ಹಾಕಿ ಸಾಂಬಾರು ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಚಿನ್ನಿ ಪಾತ್ರೆ ಎಲ್ಲ ತೊಳೆದ್ಲು. ಇಲ್ಲಿ ಸಾಂಬಾರಿಗೆ ಕೂಡ ನಾನು ಈರುಳ್ಳಿ ಹಾಗೆ ಟೊಮೆಟೊನ ಹುರಿತಾ ಇದ್ದೀನಿ. ಇದು ನೆನ್ನೆದು ಸ್ವಲ್ಪ ಸಾಂಬಾರಿದೆ, ಇದು ಇವಾಗ ಬೆಳಗ್ಗೆ ಮಾಡಿರೋ ಇಡ್ಲಿ ಮಾಡಿರೋ ಸಾಂಬಾರು. ಇಡ್ಲಿ ಪಾತ್ರೆ ತೊಳೆಯೋಕ್ಕೆ ಹಾಕಬೇಕಿತ್ತು, ತೊಳೆಯೋಕ್ಕೆ ಹಾಕಲೇ ಇಲ್ಲ. ಇವಾಗ ನಾನೇ ಇಡ್ಲಿ ಪಾತ್ರೆನ ತೊಳಿತೀನಿ. ಅಡುಗೆ ಮನೆ ಕಟ್ಟೆ ಒಂದು ಕ್ಲೀನ್ ಮಾಡಿಕೊಂಡೆ. ಈಗ ಅನ್ನಕ್ಕೆ ಇಟ್ಬಿಡೋಣ ಅಂತ ಅನ್ನಕ್ಕೆ ಇಡ್ತಾ ಇದ್ದೀನಿ. ಇವತ್ತು ಯಾಕೋ ಗೊತ್ತಿಲ್ಲ, ನನ್ನ ಗ್ರಹಚಾರನೇ ಸರಿ ಇಲ್ಲ. ಒಂದು ಮಾಡೋಕ್ಕೋದ್ರೆ 9 ಆಗುತ್ತೆ ಅಂತಾರಲ್ಲ, ಆ ಥರ ಬೆಳಗ್ಗೆ ಆ ಥರ ಎಣ್ಣೆ ಚೆಲ್ಕೊಂಡು ಅಡುಗೆ ಮನೆ ಒರೆಸೋಷ್ಟೊತ್ತಿಗೆ ಸಾಕು ಬೇಕಾಗೋಯ್ತು. ಕೆಲವೊಬ್ರು ಅಂತಾರೆ ಅಕ್ಕಿ ಹಿಟ್ಟನ್ನು ಹಾಕಿ ಒರೆಸಿದ್ರೆ ಎಣ್ಣೆ ಹೋಗುತ್ತೆ ಅಂತ. ನಾನೇನೂ ಮಾಡೋಲ್ಲ, ಅಂದರೆ ನಾನು ಹೆಂಗೆ ಮಾಡ್ತೀನಿ ಅಂದರೆ, ಸಾರಿ, ಲಿಕ್ವಿಡ್ ಇರುತ್ತೆ ಗೊತ್ತಾ ಪಾತ್ರೆ ತೊಳೆಯೋದು, ಆ ಲಿಕ್ವಿಡ್ ಹಾಕಿ ಚೆನ್ನಾಗಿ ಒರೆಸ್ಬಿಟ್ರೆ ಒಂದು ಚೂರು ಇರೋದಿಲ್ಲ. ಆದರೆ ಒಂದು 2-3 ಸಲ ಒರೆಸಿದ್ರೆ ತುಂಬ ಕ್ಲೀನಾಗಿ ಹೋಗುತ್ತೆ. ನೀವು ಆ ಥರ ಒಂದು ಸಲ ಟ್ರೈ ಮಾಡಿ, ಸ್ವಲ್ಪ ಲಿಕ್ವಿಡನ್ನು ಜಾಸ್ತಿ ಹಾಕ್ಕೊಳ್ಳಿ. ಹಾಗೆಯೇ ಅವರು ಬೆಳಗ್ಗೆ ಟೀ ಕುಡ್ದಿದ್ರಲ್ಲ, ಮತ್ತೆ ಒಂದು ಸಲ ಟೀ ಬೇಕು ಅಂದರು. ಚಿನ್ನಿಗಂದೆ ಸ್ವಲ್ಪ ಚಿನ್ನಿ ಟೀ ಒಂದು ಮಾಡಿಕೊಡೆ ಅಂತ ಅಂದೆ, ಅದಕ್ಕೆ ಅವಳು ಟೀ ಮಾಡ್ತಾ ಇದ್ದಾಳೆ. ಹಾಗೆ ನನ್ನ ಅನ್ನಕ್ಕೆ ಕೂಡ ಇಟ್ಟು ನಾನು ಸ್ನಾನ ಕೂಡ ಮುಗಿಸ್ಕೊಂಡು ಬಂದೆ. ಈಗ ಸಾಂಬಾರು ಮಾಡ್ತಾಯಿದ್ದೀನಿ. ನಾನು ಚಿನ್ನಿಕಾಯಿ ಹೋಳನ್ನ ಕುಕ್ಕರಲ್ಲಿ ಬೇಯಿಸಿಬಿಟ್ಟಿದ್ದೆ, ಆ ಬೇಳೆನ ಬೇರೆ ಬೇಯಿಸ್ಕೊಂಡಿದ್ದೆ. ಆದರೆ ಚಿನ್ನಿಕಾಯಿ ಹೋಳನ್ನ ನಾನು ಕುಕ್ಕರಲ್ಲಿ ಹಾಗೆ ಒಂದು ವಿಷಲ್ ಹೊಡೆಯೋದಕ್ಕಿಂತ ಮುಂಚೆನೇ ಬೇಯಿಸಿದ್ದೆ. ಆದರೂ ಕೂಡ ಅದು ಸ್ವಲ್ಪ ಮೆತ್ತಗಾದಂಗೆ ಆಗಿತ್ತು, ತುಂಬ ಮೆತ್ತಗಾಗಿಬಿಟ್ಟಿತ್ತು. ಆದರೆ ಕರಗಿ ಏನು ಹೋಗಿರಲಿಲ್ಲ. ಆದರೆ ಸಾಂಬಾರು ಮಾತ್ರ ಸಖತ್ತಾಗಿತ್ತು ಗೊತ್ತಾ. ನನಗೆ ಚಿನ್ನಿಕಾಯಿ ಸಾಂಬಾರು ಸ್ವಲ್ಪ ಇಷ್ಟ ಆಗುತ್ತೆ. ನಮ್ಮ ಮನೆಯವ್ರಿಗೆ ಯಾರೋ ಕೊಟ್ಟಿದ್ರಂತೆ, ಹಾಗಾಗಿ ಈಗ ಚಿನ್ನಿಕಾಯಿನ ಸ್ವಲ್ಪ ಜಾಸ್ತಿ ಯೂಸ್ ಮಾಡ್ತಾಯಿದ್ದೀನಿ. ಹಾಗೆ ಇದಿಷ್ಟು ತೆಗೆದಿಟ್ಕೊಂಡಿದ್ದೀನಿ. ಇದನ್ನು ಏನು ಮಾಡ್ತೀನಿ ಅನ್ನೋದನ್ನು ನೀವು ಕಾದು ನೋಡ್ತಾ ಇರ್ರಿ.
ಹಾಗೆಯೇ ನಾವು ಇದಕ್ಕೆ ಸೀತಾಫಲ ಅಂತಲೇ ಹೇಳ್ತೀವಿ, ಇದು ರಾಮಫಲ ಅಂತ ಹೇಳ್ತಾರೆ, ಗೊತ್ತಿಲ್ಲ. ನಮ್ಮ ಕಡೆ ಎಲ್ಲ ನಾವು ಇದಕ್ಕೆ ಸೀತಾಫಲ ಅಂತ ಹೇಳ್ತೀವಿ. ಯಾಕಂದರೆ ನಂಗೆ ಯಾರೋ ಒಬ್ಬರು ಕೇಳಿದರು ಇದು ಏನು ಅಂತ. ಹಾಂ, ಉಜ್ವಲ ಅವ್ರು ಕೇಳಿದರು, ಆವಾಗ ನಾನು ಸೀತಾಫಲ ಅಂತ ಹೇಳಿದೆ. ಅದಕ್ಕೆ ಯಾರೊಬ್ಬರು ರಾಮಫಲ ಅಂತ ಹಾಕಿದರು. ನಮ್ಮ ಕಡೆ ನಾವು ಇದಕ್ಕೆ ಸೀತಾಫಲ ಅಂತಲೇ ಹೇಳ್ತೀವಿ. ಒಂದೊಂದು ಸೈಡ್ ಒಂದೊಂದು ಥರ ಹೇಳ್ತಾರಲ್ವ. ಹಾಗಾಗಿ ನಾನು ಇವತ್ತು ಎಣ್ಣೆ ಚೆಲ್ಲಿತ್ತಲ್ವ, ಹಾಗಾಗಿ ನಾನು ಏನು ಸಂಡಿಗೆ ಅಥವಾ ಏನು ಕರಿಯೋದೇ ಬೇಡ ಅಂತ ಅಂದ್ಕೊಂಡಿದ್ದೆ. ಸಿಟ್ಟು ಮಾಡ್ಕೊಂಡು ಕರೆದಿರಲಿಲ್ಲ ನನ್ನ ಮೇಲೆ ನನಗೆ. ಆಮೇಲೆ ಚಿನ್ನಿ ನಾನೇ ಕರ್ಕೊಡ್ತೀನಿ ಅಂತ ಹೇಳಿದ್ಲು. ಹಾಗಾಗಿ ಎಣ್ಣೆ ಹಾಕಿ ಹಿಂದ್ಗಡೆ ಸ್ಟವ್ ಮೇಲೆ ಇಟ್ಟು ಕರಿಯೋದಕ್ಕೆ ಕೊಟ್ಟಿದ್ದೀನಿ. ಅವಳು ಹಪ್ಪಳ ಹಾಗೆ ಸಂಡಿಗೆನ ಊಟಕ್ಕೆ ಕರಿತಾ ಇದ್ದಾಳೆ. ನನಗೂ ಅಷ್ಟೇ ಊಟದ ಜೊತೆಗೆ ಏನಾದರೂ ಸೌತೆಕಾಯಿ ಅಥವಾ ಏನಾದರೂ ಒಂದು ಇರಬೇಕು. ನಾನು ಮೂರೇ ಜನ ಇದ್ರಲ್ಲ, ಚಿನ್ನಿ ಈರುಳ್ಳಿ ಹೆಚ್ಕೊಡು ಪಕೋಡ ಮಾಡೋಣ ಅಂತ ಅಂದೆ. ಆಮೇಲೆ ಅವಳು ಅಂದ್ಲು, ಬೇಡ ನಾನು ಸಂಡಿಗೆ ಕರ್ಕೊಡ್ತೀನಿ, ನೀ ಎಣ್ಣೆ ಇಟ್ಕೊಡು ಅಂತ ಹೇಳಿದ್ಲು. ಹಾಗಾಗಿ ಪಕೋಡ ಕ್ಯಾನ್ಸಲ್ ಮಾಡಿ ಮತ್ತು ಸಂಡಿಗೆ ಹಪ್ಪಳಕ್ಕೆ ನಾವು ಬಂದಿದ್ದೀವಿ. ಹಾಗೆಯೇ ಟೈಮ್ ಬಂದು 1:45 ಆಯಿತು. ಅವರಿಗೆ ಊಟಕ್ಕೆ ಹಾಕೋಣ ಅಂತ ನಮ್ಮ ಮನೆಯವರು ಕಾದು ಕಾದು ಇಟ್ವಿ. ನಮ್ಮ ಮನೆಯವರು ಇಲ್ಲ ಸ್ವಲ್ಪ ಲೇಟ್ ಆಗುತ್ತೆ, ನೀವು ಅವ್ರಿಗೆ ಊಟ ಹಾಕು, ಅಷ್ಟೊತ್ತಿಗೆ ನಾನು ಬರ್ತೀನಿ ಅಂತ ಹೇಳಿದ್ರು. ಹಾಗಾಗಿ ಅವರಿಗೆ ಊಟ ಹಾಕೋದಕ್ಕೆ ಅಂತ ಬಾಳೆಲೆನ ಬಾಡಿಸ್ತಾ ಇದ್ದೀನಿ. ಅವರು ಕೈಕಾಲು ಮುಖ ತೊಳೀರಿ ಅಂತ ಹೇಳ್ತಾ ಇದ್ದೀವಿ. ಇನ್ನೊಂದು 10 ನಿಮಿಷ ಬಿಟ್ಟು ಕೈಕಾಲು ಮುಖ ತೊಳಿತೀವಿ ಅಂತ ಹೇಳಿದ್ರು. ಹಾಗಾಗಿ ಬಾಳೆಲೆ ಎಲ್ಲ ಬಾಡಿಸಿ ಇಡೋಣ ಅಂತ ಬಾಡಿಸಿ ಅದನ್ನು ಒರೆಸಿ ಇಡ್ತೀನಿ. ಹಾಗೆಯೇ ಚಿನ್ನಿಕಾಯಿನ ಅದನ್ನು ಹೇಗೆ ತಿನ್ನೋದು ಅನ್ನೋದನ್ನು ನಿಮಗೆ ತೋರಿಸ್ತೀನಿ. ತುಂಬ ಚೆನ್ನಾಗಿರುತ್ತೆ. ಮತ್ತು ಚಿನ್ನಿಕಾಯಿ ಹೆಂಗಿತ್ತು ಗೊತ್ತಾ, ತುಂಬ ಸ್ವೀಟ್ ಇತ್ತು. ತುಂಬ ಹಪ್ಪಳ ಮಾಡೋದಕ್ಕೆ ತುಂಬ ಚೆನ್ನಾಗಾಗುತ್ತೆ ಅನ್ನಿಸ್ತು ನನಗೆ. ಇದಕ್ಕೆ ನಾನು ಹಾಲು ಹಾಕಿದ್ದೀನಿ, ಹಾಗೆಯೇ ಸ್ವಲ್ಪ ಬೆಲ್ಲ ಹಾಕ್ಕೊತಾ ಇದ್ದೀನಿ. ಜೋನಿ ಬೆಲ್ಲ ಹಾಕ್ಕೊಂಡು ಇದನ್ನು ಕಲಿಸ್ಕೊಂಡು ತಿನ್ನೋದಕ್ಕೆ ಸೂಪರಾಗಿರುತ್ತೆ. ಊಟ ಆದಮೇಲೆ ತಿನ್ನೋಕ್ಕೆ ಚೆನ್ನಾಗಿರುತ್ತೆ. ನಂಗೆ ಯಾಕೋ ಗೊತ್ತಿಲ್ಲ, ಇವಾಗ ಹಶು ಥರ ಅನ್ನಿಸ್ತಾ ಇತ್ತು. ಹಾಗಾಗಿ ಇವಾಗಲೇ ತಿಂದುಬಿಡೋಣ ಅಂತ ತಿಂತಾಯಿದ್ದೀನಿ. ಟೈಮ್ ಬಂದು 2 ಗಂಟೆ ಆಯಿತು. ಅವರಿನ್ನೂ ಊಟಕ್ಕೆ ಎದ್ದಿರಲಿಲ್ಲ. ನಾನು ಊಟಕ್ಕೆ ಬಡಿಸ್ತಾ ಇದ್ದೆ, ಅಷ್ಟೊತ್ತಿಗೆ ನಮ್ಮ ಮನೆಯವರು ಕೂಡ ಬಂದರು. ಯಾರಾದರೂ ಈ ಥರ ಚಿನ್ನಿಕಾಯಿ ಬೆಲ್ಲ ಹಾಕ್ಕೊಂಡು ತಿಂತೀರಾ ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ. ಬೆಲ್ಲದ ಬದಲು ಬೇಕಿದ್ದರೆ ನೀವು ಸಕ್ಕರೆ ಕೂಡ ಹಾಕ್ಕೋಬೋದು. ಹಾಗೆಯೇ ನಾನು ತೋಡ್ತಾ ಇದ್ದೀನಿ. ಚಿನ್ನಿ ಉಪ್ಪು ಉಪ್ಪಿನಕಾಯಿ ಎಲ್ಲ ಹಾಕಿದ್ಲು, ಸಂಡಿಗೆ ಹಾಕಿದ್ಲು. ನಾನು ಅನ್ನ ಸಾರನ್ನ ಅವರಿಗೆ ಬಡಿಸ್ದೆ. ಹಾಗೆಯೇ ಇವತ್ತಿನ ವೀಡಿಯೋನ ಕೂಡ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡು ಹಾಗೆಯೇ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಬಾಯ್.